ಯುಕೆಪಿ ಮೂರನೇ ಹಂತಕ್ಕೆ ಆಗ್ರಹ. ಆಲಮಟ್ಟಿಯಲ್ಲಿ ರೈತರ ಬೃಹತ್ ಪ್ರತಿಭಟನೆ. ಪಾದಯಾತ್ರೆ ನಡೆಸಿ ಬಂದ ಯಾದಗಿರಿ, ರಾಯಚೂರು ಭಾಗದ ರೈತರು. ರೈತರು ಪೊಲೀಸರ ಮಧ್ಯೆ ಕೆಲ ಕಾಲ ವಾಗ್ವಾದ, ನಂತರ ಪರಿಸ್ಥಿತಿ ತಿಳಿ.
ನಾನು ಏನ್ ಹೇಳೋದದ ಹೇಳ್ತೀನಿ.
ನೀವು ಅಧಿಕಾರಿಗಳಿಗೆ
ನಾ ಒಂದ್ ಮಾತು ಹೇಳ್ತೀನಿ ಕೇಳ್ರಿ ಸರ್.
ನೀರ್ ನಾ ಕೊಡ್ತೀನಿ, ಊಟ ನಾ ಕೊಡ್ತೀನಿ, ನೀ ಕೊಡ್ತೀನಿ.
ನಮ್ಮ ರಾಜ್ಯಾಧ್ಯಕ್ಷ 1 ಎಕರೆ 2 ಎಕರೆ ಆಸ್ತಿವನಲ್ಲ, 2000 ಎಕರೆ ಕುಟುಂಬದ ಅರ್ಧ ಕರ್ನಾಟಕದ ಅನ್ನ ಹಾಕತ್ ತಾಕತ್ ನಮಗಾದ. ನಾ ಹೇಳೋದ್ ಕೇಳ್ರಿ ಪೂರ, ನಂದು ಕೇಳ್ರಿ ಇಲ್ಲಿ.
ನೀವೇನ್ ಅಲ್ಲಲ್ಲ, ಒಂದ್ ನಿಮಿಷ ಕೇಳ್ರಿ. ನೀವ್ ಹೇಳೋದ್ ಕೇಳ್ರಿ ಒಂದ್ ನಿಮಿಷ.
ನೀವು ಪೊಲೀಸರು ಯಾರಿಗಾರ ಅಂಜಿಸ್ರಿ, ನಮಗ ಅಂಜಿಸ್ಬೇಡ್ರಿ.
ನಾವ್ ಯಾರಿಗೂ ಇಲ್ಲ.
ನಾ ಓಪನ್ ಆಗಿ ಹೇಳ್ತೀನಿ.
ನಾವ್ ಯಾರಿಗೂ.
ಆಲಮಟ್ಟಿಯಲ್ಲಿ ಮೊಳಗಿದ ರೈತ ರಣಕಹಳೆ.
ಈಗ ವೇಸ್ಟ್ ನೀರು ಸಮುದ್ರಕ್ಕೆ ಬಿಡ್ಲಾಕತ್ತದಂದ್ರ ನಾವು ನಿಂದ್ರಿಸ್ಕೊಂಡು 150 TMC ನೀರು ನಾವು ಬಳಸ್ಕೋಬಹುದಲ್ಲ. ಇದನ್ನ ಯಾಕೆ ಸರ್ಕಾರ ಧ್ವನಿ ಮಾಡಲ್ಲ, ಧ್ವನಿ ಎತ್ತಲ್ಲ ಅನ್ನೋದು ನಮ್ಮ ಪ್ರಶ್ನೆ ಆಗ್ತದೆ. ಸುಪ್ರೀಂ ಕೋರ್ಟ್ನಾಗ ಕೇಸ್ ಏನ್ ನಡೆದ ಅದ್ರ ಬಗ್ಗೆ ನೀವು ಇಲ್ಲಿ ತನನು ಏನ್ ಕ್ರಮ ಕೈಗೊಂಡಿರಿ, ಅದು ದಾಖಲಾತಿ ನನಗ ಇಲ್ಲಿ ತೋರಿಸಿದ್ರೆ ನಾ ಇಲ್ಲಿ ಹೇಳ್ತೇನೆ.
ಸರ್ಕಾರನ ಉರುಳ ಶಕ್ತಿ ರೈತಿಗಾದ ತೆಲಗಿಟ್ರಿ ಮೊದಲ.
ಸರ್ಕಾರಕ್ಕ ಕೇಸ್ ನಡ್ಸೋದ್ ಆಗ್ಲಿಲ್ಲ ಅಂದ್ರೆ ನಮ್ಮಲ್ಲಿ ನಿಮ್ಮದ, ನಾವು ಸುಪ್ರೀಂ ಕೋರ್ಟ್ನಾಗ ನಾವು ಕೇಸ್ ಗೆದ್ದಿತೀವಿ, ನೀವು ಬಿಟ್ಟು ಬಿಟ್ರೆ ಫೈಲ್ ಕೊಡ್ರಿ ನಮಗ.
ರೈತರ ಪಾದಯಾತ್ರೆ. ಆಲಮಟ್ಟಿ ಜಲಾಶಯದ ಬಳಿ ನೂರಾರು ರೈತರ ಪಾದಯಾತ್ರೆ. ಯುಕೆಪಿ ಮೂರನೇ ಹಂತಕ್ಕೆ ಆಗ್ರಹ. ಆಲಮಟ್ಟಿಯಲ್ಲಿ ರೈತರ ಬೃಹತ್ ಪ್ರತಿಭಟನೆ ಕಂಡುಬಂದಿದ್ದು, ಆಲಮಟ್ಟಿ ಜಲಾಶಯದ ಬಳಿ ನೂರಾರು ರೈತರು ಪಾದಯಾತ್ರೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
ಇವತ್ತಿನ ದಿನ ನಮಗೆ ಎಷ್ಟು ನೀರು ಬರ್ತದ, ಇದನ್ನ ಆಲಮಟ್ಟಿ ಡ್ಯಾಮ್ ಹೈಟ್ ಆದ್ರೆ 150 TMC ನೀರು ನಮಗೆ ಹೆಚ್ಚಿಗೆ ಆಗ್ತದ. 5,94,000 ಹೆಕ್ಟರ್ ಪ್ರದೇಶಕ್ಕೆ ನೀರಾವರಿ ಆಗ್ತದಂದ್ರೂ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ನಮ್ಮ ಉತ್ತರ ಕರ್ನಾಟಕದ ಜನಪ್ರತಿನಿಧಿಗಳು ನೀವು ಏನ್ ಮಾಡ್ಲಕತ್ತೀರಿ, ನಿಮ್ಗೆಲ್ಲರಿಗೆ ನಾಚಿಕೆ ಬರ್ಬೇಕಂತ ಹೇಳಿ. ಇಲ್ಲಿಗೆ ಮುಗಿಯಂಗಿಲ್ಲ, ಇದು ಓನ್ಲಿ ಶಾಂಪಲ್ ಅದ, ಅಭಿ ಸಿನಿಮಾ ಬಾಕಿ ಹೈ.
ಸರ್ಕಾರ ನಿಮ್ಮ ಒಪ್ಪಂದ ಸರ್ಕಾರ ನಾವು ಮಾಡಿದ್ರಿ ನಿಮ್ಗೆ ಸಿಎಂ, ನಾವು ಮಾಡಿದ ನಾವು ಕ್ಷಣಿಕದಲ್ಲಿ ನಿಮಗೆ ಕಿತ್ತಾಕುತ್ತೇವೆ. ಮುಖ್ಯಮಂತ್ರಿ ಗಮನ ಸರಿ, ನಿಮ್ ಬಗ್ಗೆ ಗೌರವ ಅದ. ನೀವು ಅವಾಗಿನ ಸಿದ್ದರಾಮಯ್ಯ ಸಾಹೇಬ್ರು ಈಗಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ರೈತರು ಏನಾಗ್ಬಿಟ್ರಿ, ಅವರು ನಾಯಕರಾಗ್ಯಾರ, ನಾವು ರೈತರು ಖಳನಾಯಕರಾಗಿ. ನಾವು ಯಾಕಪ್ಪ ಅಂದ್ರೆ ಈ ದೇಶದ ಮಾಲೀಕರು.
Krishna Meldande ಯೋಜನೆಯ ಮೂರನೇ ಹಂತದ ಅನುಷ್ಠಾನ ಮತ್ತು ಯೋಜನೆಯನ್ನು ರಾಷ್ಟ್ರೀಯ ಯೋಜನೆ ಎಂದು ಘೋಷಿಸುವಂತೆ ಒತ್ತಾಯಿಸಿ ಉತ್ತರ ಕರ್ನಾಟಕದ ರೈತರು ಇಂದು ರಣಕಹಳೆ ಮೊಳಗಿಸಿದರು.
ಇವತ್ತು ರಾಜ್ಯ ಸರ್ಕಾರಕ್ಕ ನಾ ಇನ್ನೊಂದು ಒತ್ತಾಯನ ಮಾಡ್ತೀನಿ. ಇವತ್ತಿನ ದಿನ ಉತ್ತರ ಭಾರತದಲ್ಲಿ ಇರ್ತಕ್ಕಂತ ಕೆಲವೊಂದಿಷ್ಟು ನದಿಗಳಿಗೆ ರಾಷ್ಟ್ರೀಯ ಯೋಜನೆ ಅಂತೇಳಿ ಏನ್ ಮಾಡ್ಯಾರ, ಅದಕ್ಕೂ ಏನಪ್ಪಾ ಅಂತಂದ್ರೆ ಇವತ್ತಿನ ನಮ್ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ರಾಷ್ಟ್ರೀಯ ಯೋಜನೆ ಅಂತೇಳಿ ಘೋಷಣೆ ಮಾಡಿದ್ರೆ ಲಕ್ಷ ಕೋಟಿಗಟ್ಟಲೆ ದುಡ್ಡು ಬರ್ತದ, ನಮ್ದೆಲ್ಲಾ ಡೆವಲಪ್ಮೆಂಟ್ ಆಗ್ಲಕತ್ತದ. ಅದ್ರ ಸಲುವಾಗಿನೂ ನಾ ಏನಪ್ಪಾ ಅಂದ್ರೆ ದಿಲ್ಲಿಗೆ ಬರ್ಲಕ್ಕೂ ರೆಡಿ ಇದೀವಿ. ಬರ್ತೀರಲ್ಪ ನೀವೆಲ್ಲರೂ? ನನ್ ಜೊತೆಗಿದ್ದೀರಲ್ಲ ನೀವು? ಬೇಕು ಬೇಕು. ನೀವೆಲ್ಲರೂ ಆಲೋಚನೆ ಮಾಡ್ರಿ. ಮುಂದಿನ ದಿನದಾಗ ಪಾಪ ಅಧಿಕಾರಿಗಳನ್ನು ಚಿಂತನೆ ಮಾಡ್ಲಕತ್ತಾರ, ಈ ಹೈಟ್ ಆಲಿಲ್ಲಪ್ಪ ಅಂತಂದ್ರ ಮುಂದಿನ ದಿನದಾಗ ರೈತರಿಗೆ ನೀರ್ ಹೆಂಗ್ ಕೊಡ್ಬೇಕಂತೇಳಿ.
ಉತ್ತರ ಕರ್ನಾಟಕದ ಜೀವನಾಡಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಸಂಪೂರ್ಣ ಅನುಷ್ಠಾನಕ್ಕೆ ರೈತರ ಹೋರಾಟ ಈಗ ತೀವ್ರಗೊಂಡಿದೆ.
ಸರ್ಕಾರಕ್ಕ ಒಳ್ಳೆ ನೀರ್ ಕೊಡ್ರಿ, ನಮ್ಗ ರೈತರಿಗೆ ಬೆಳೆಗ್ ಒಳ್ಳೆ ನೀರ್ ಕೊಡ್ರಿ, ಎರಡು ಬೆಳೆ ನೀರ್ ಕೊಡ್ರಿ. ನೀವೇನ್ ಬಿಟ್ಟೆ ಭಾಗ್ಯಗಳೇನು ಕೊಡಕತ್ತಿರಲ್ಲ, ಅದೇ ದುಡ್ಡು ಸರ್ಕಾರಕ್ಕ ನಾವ್ ಯೋಜನೆಯಾಗಿ ನಾವು ಕೊಡ್ತೀವಿ ನಿಮ್ಗೆ ದುಡ್ಡು. ನೀವೇನ್ ಕೊಡೋದೇ ಬೇಕಾಗಿಲ್ಲ, ನಮಗ್ ಬಿಟ್ಟೆ ಭಾಗ್ಯಗಳು ಏನ್ ಕೊಡೋದು ಬೇಕಾಗಿಲ್ಲ. ನೀವು ರೈತರು ಬೆಳಿತಕ್ಕಂತ ಬೆಂಬಲ ಬೆಲೆ ಕೊಡ್ರಿ. ಇವತ್ತು ಆಲಮಟ್ಟಿಗೆ ಬಂದಿವಿ, ನಾಳೆ ದೆಹಲಿಗೆ ಹೋಗಿ ಮುತ್ತಿಗೆ ಹಾಕ್ಲಕ್ಕ ನಾವು ಎಸಲ್ಲ. ನಾವು ರೈತರು ಇಲ್ಲಿ ಹೋರಾಟ ಮಾಡಕತ್ತಿರ, ಅಲ್ಲಿ ನಳ್ಳಿಗೆ ನಿಂತಗೆಸಿಂದ ಭಾಷಣ ಕೇಳಕತ್ತಿರ. ಎದಕ್ರಿ ರೈತರ ಸಲಹೆ ಒಂದಿನ ಒಂದು ತಾಸು ಬಂದ್ಗೆಸಿಂದ ಯಾಕೆ ನಿಂದ್ರಬಾರ್ದು? ಒಂದು ದಿನ ನಿಂತರ ನಿಮ್ದೇನ ಏನಾಗ್ತದ? ಬಿಸಿಲತ್ತದಂತಂದ್ರ ನೀವೇನ್ ಅನ್ನ ಉಣ್ತೀರ ಏನ್ ಉಣ್ತೀರ ಅಂತ ನಾ ಕೇಳಕ್ ಬಯಸ್ತೀನಿ ನಾನು. ಈ ಒಂದು ಕರ್ನಾಟಕ ರಾಜ್ಯ ರೈತ ಸಂಘ ಈ ಒಂದು ಹೋರಾಟ ಹಮ್ಮಿಕೊಂಡಾರ, ಯಾಕೆ ಹಮ್ಮಿಕೊಂಡ್ರ ಅಂತ ಅಲ್ಲಿ ವಿಧಾನಸಭೆದಾಗ ಚರ್ಚೆ ಮಾಡಲೇಬೇಕು. ವಿಧಾನಸೌಧದಾಗ ನೀವೇನಾರು ಚರ್ಚೆ ಮಾಡ್ಲಿಲ್ಲಪ್ಪ ಅಂತಂದ್ರ ನಿಮ್ಮ ಸರ್ಕಾರ ಹೇಳಿದಾಗಲೇ ಉರುಳಿಸುವ ಶಕ್ತಿ ನಮ್ಮಲ್ಲಿ ಅದ.
ಲಕ್ಷ್ಮೀಕಾಂತ ಎ ಪಾಟೀಲ್ ಮದ್ದರಕಿ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆಯ ನೇತೃತ್ವದಲ್ಲಿ ಯಾದಗಿರಿ ಮತ್ತು ರಾಯಚೂರು ಭಾಗದ ನೂರಾರು ರೈತರು ಆಲಮಟ್ಟಿ ಜಲಾಶಯಕ್ಕೆ ಪಾದಯಾತ್ರೆ ನಡೆಸಿ ಬೃಹತ್ ಪ್ರತಿಭಟನೆ ನಡೆಸಿದರು. ವಿಜಯಪುರ, ಬಾಗಲಕೋಟೆ ಭಾಗದ ಪ್ರವೇಶ ದ್ವಾರದ ಬಳಿ ಜಮಾಯಿಸಿದ ರೈತರು ದಶಕಗಳಿಂದ ನೆನೆಗುದಿಗೆ ಬಿದ್ದಿರುವ ಯೋಜನೆಯ ಬಗ್ಗೆ ಸರ್ಕಾರದ ವಿಳಂಬ ನೀತಿಯನ್ನ ಖಂಡಿಸಿದರು.
ಆಂಧ್ರದವರು ನಮಗ್ ನೀರು ಕಡಿಮೆ ಬೀಳ್ತದ ಅಂತೇಳಿ ಅವ್ರ ಸ್ಟೇ ತಂದಾರ. ಆದ್ರೆ ನೀವು ಹೆಚ್ಚಿಗೆ ಏನಪ್ಪಾ ಅಂದ್ರೆ ನೀವು ಬಳಸ್ಕೋದು ಅಲ್ಲಾರ್ದು ಎಷ್ಟು ನೀರು ಪ್ರತಿ ವರ್ಷ 10 ವರ್ಷದಿಂದ ಡಾಟಾ ಕೊಡ್ಬೇಕು ನನಗ, ಎಷ್ಟು ನೀರು ಸಮುದ್ರಕ್ಕೂ ವೇಸ್ಟ್ ನೀರು ನೀವು ಬಿಟ್ಟಿರ ಅನ್ನೋದು. ಆ ಡಾಟಾನ ನಾವು ಸುಪ್ರೀಂ ಕೋರ್ಟಿಗೆ ಹಚ್ಚಿ ತೋರಿಸಿದಾಗ ಇವತ್ತಿನ ದಿನ ನಮ್ ಡ್ಯಾಮ್ ಏನಪ್ಪಾ ಅಂದ್ರೆ ಇದನ್ನ ಆಲೋಚನೆ ಮಾಡ್ಬೇಕು ನಾವೆಲ್ಲರೂ ಜನಪ್ರತಿನಿಧಿಗಳು. ನೀವು ಇದಕ್ಕೆ ನಾವೇನಪ್ಪ ಅಂತಂದ್ರ ಪಕ್ಷಾತೀತವಾಗಿ ಇದಕ್ಕೆ ಏನಪ್ಪ ಅಂದ್ರೆ ಸಪೋರ್ಟ್ ಮಾಡ್ಬೇಕು. ನಮ್ಮದು ಅಧಿಕಾರಿಗಳ ಸಂಗಟ ಏನೂ ಜಗಳ ಇಲ್ಲ, ನಮ್ದು ಜಗಳ ಇರೋದು ಸರ್ಕಾರ ಸಂಗಟ. ಇಲ್ಲಿ ತನನು ಯಾವಾಗ ಆಂಧ್ರ ಮತ್ತು ತೆಲಂಗಾಣ ಗೌರ್ಮೆಂಟ್ ಸ್ಟೇ ತಗೊಂಡದ, ಆ ಸ್ಟೇ ಮೇಲೆ ಆ ಪ್ರಕರಣ ಮೇಲೆ ನಮ್ಮ ಕರ್ನಾಟಕ ಸರ್ಕಾರ ಏನ್ ಅಪ್ಡೇಟ್ ಕೊಡ್ತು ಸುಪ್ರೀಂ ಕೋರ್ಟಿಗೆ, ಏನ್ ದಾಖಲಾತಿ ಸಲ್ಲಿಸ್ತು, ಏನ್ ಮಾಹಿತಿ ಕೊಡ್ತು, ಕೇಸ್ ಏನ್ ನಡೆದ ಅನ್ನೋದ್ರ ಬಗ್ಗೆ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಲಕ್ಷ್ಮೀಕಾಂತ ಎ ಪಾಟೀಲ್ ಮದ್ದರಕಿ ಮಾತನಾಡಿ, ಜಲಾಶಯದ ಮಟ್ಟ ಏರಿಸಿದ್ರೆ ಹೆಚ್ಚುವರಿಯಾಗಿ 5.94 ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರು ಸಿಗಲಿದೆ. ರಾಜ್ಯಕ್ಕೆ ಸಿಕ್ಕ ನೀರು ಸಮುದ್ರದ ಪಾಲಾಗ್ತಾ ಇದೆ, ಆದರೆ ರೈತರಿಗೆ ದಕ್ಕುತ್ತಿಲ್ಲ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಮೂರನೇ ಹಂತದ ಕಾಮಗಾರಿ ಆರಂಭಿಸಬೇಕು ಎಂದು ಆಗ್ರಹಿಸಿದರು.
ಇವತ್ತಿನ ದಿನ ನಮ್ಮ Krishna Meldande ಯೋಜನೆ ಹಂತ 3 ಅನುಷ್ಠಾನ ಆಯ್ತು. ಗೇಟ್ 17 ಅಡಿ ಎತ್ತರ ಆಯ್ತಪ್ಪ ಅಂದ್ರ 5,94,000 ಹೆಕ್ಟರ್ ಪ್ರದೇಶಕ್ಕ ನೀರಾವರಿ ಆಗ್ತಕ್ಕಂಥದ್ದು. ಅದನ್ನ ನಾವೆಲ್ಲರೂ ಆಲೋಚನೆ ಮಾಡಬೇಕು. ನಮ್ಮ ಹೊಲಕ್ಕೂ ಬರ್ತದ, ನಮ್ಮ ಕಾಕನ ಹೊಲಕ್ಕೂ ಬರ್ತದ, ನಿಮ್ಮ ಹೊಲಕ್ಕೂ ಬರ್ತದ ನೀರು. ನಮ್ಮ ಆಲಮಟ್ಟಿ ಜಲಾಶಯ ಹಂತ 3 ಯೋಜನೆ ಅಡಿಯಲ್ಲಿ 9 ಯೋಜನೆಗಳು ಆಲ್ರೆಡಿ ಕಾಮಗಾರಿ 90% ಮುಗಿದಾವ. ಇದೆಲ್ಲ ನೀವು ಆಲೋಚನೆ ಮಾಡ್ರಿ.
ಪ್ರತಿಭಟನಾಕಾರರ ಪ್ರಮುಖ ಬೇಡಿಕೆಗಳೆಂದರೆ ಹೀಗಿವೆ. ಆಲಮಟ್ಟಿ ಜಲಾಶಯದ ಮಟ್ಟವನ್ನು 519.60 ಮೀಟರ್ನಿಂದ 524.256 ಮೀಟರ್ಗೆ ಏರಿಸುವುದು, ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ರಾಷ್ಟ್ರೀಯ ಯೋಜನೆ ಎಂದು ಘೋಷಿಸುವುದು, ಬಜೆಟ್ನಲ್ಲಿ ಯೋಜನೆಯ ಅನುಷ್ಠಾನಕ್ಕೆ 10,000 ಕೋಟಿ ರೂಪಾಯಿ ಮೀಸಲಿಡುವುದು, ನಾರಾಯಣಪುರ ಜಲಾಶಯದ ಹೂಳು ತೆಗೆಯುವುದು ಮತ್ತು ಭೂಸ್ವಾಧೀನಕ್ಕೊಳಗಾದ ರೈತರಿಗೆ ಸೂಕ್ತ ಪರಿಹಾರ ನೀಡುವುದು ಆಗಿದೆ.
ಸನ್ನತಿ ಏತ ನೀರಾವರಿ ಸಲುವಾಗಿ ನೂರಾರು ಎಕರೆ ಭೂಮಿ ಕಳ್ಕೊಂಡ್ರೆ ಅವ್ರಿಗಿನ್ನ ಪರಿಹಾರ ಇಲ್ಲ. ನೂರಾರು ಕುಟುಂಬಗಳು ಊರೇ ಖಾಲಿಯಾಗ್ಯಾವ. ಈ ಭಾಗದಾಗಿರ್ತಕ್ಕಂಥ ಭೂಮಿ ಕಳ್ಕೊಂಡಂತ ರೈತರಿಗೆ ಪಾದ ಪೂಜೆ ಮಾಡಿ ಸನ್ಮಾನ ಮಾಡುವಂತ ಕೆಲಸ ನಾವು ಮುಂದಿನ ದಿನದಾಗ ಮಾಡ್ತೀವಿ. ಯಾಕಂದ್ರೆ ಇವತ್ತು ನಾವೇನು ಬೆಳಿತೀವಿ, ಲಕ್ಷಗಟ್ಟಲೆ ಬೆಳಿತೀವಿ ಇವತ್ತ, ಅದೆಲ್ಲಕ್ಕ ಕಾರಣೀಭೂತರು ಏನಪ್ಪಾ ಅಂದ್ರೆ ಈ ಭಾಗದಲ್ಲಿ ಇರ್ತಕ್ಕಂಥ ಭೂಮಿ ಕಳ್ಕೊಂಡಂತ ರೈತರ ಒಂದು ಶ್ರಮ, ಅವರ ಒಂದು ಬಲಿದಾನ ಅಂದ್ರೂ ತಪ್ಪಾಗಲಾರ್ದು. ಯಾಕಪ್ಪ ಅಂದ್ರೆ ಅವ್ರು ಹುಟ್ಟಿ ಬೆಳೆದು ಓಡಾಡಿದಂತ ಊರು, ಮನಿ, ಮಠ ಎಲ್ಲಾನು ಏನಪ್ಪಾ ಅಂದ್ರೆ ಇವತ್ತಿನ ದಿನ ನೀರಾಗ ಮುಳುಗಿ ಹೋಗ್ಯದ. ಅಂತ ರೈತರಿಗೆ ನಾವು ಧನ್ಯವಾದ, ಮೊದಲು ಅವ್ರಿಗೆ ಧನ್ಯವಾದ ಸಲ್ಲಿಸ್ಬೇಕು. ಯಾಕಪ್ಪ ಅಂದ್ರೆ ಆ ಭೂಮಿ ಕಳ್ಕೊಂಡಂತರಿಗೆ ನೀರಾವರಿ ಇಲ್ಲ, ಬಟ್ ನಮಗ್ ನೀರ್ ಸಿಕ್ಕದಂದ್ರೆ ನಾವು ಪುಣ್ಯ ಮಾಡಿ.
ರೈತರ ಧರಣಿ ಸ್ಥಳಕ್ಕೆ ಬರಲಾಗದ್ದಕ್ಕೆ ಕ್ಷಮೆ ಕೇಳಿದ ನಿಗಮದ ಎಂಡಿ ಕೃಷ್ಣಕುಮಾರ್. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಕೆಬಿಜೆಎನ್ಎಲ್ ಅಧಿಕಾರಿಗಳು ರೈತರ ಮನವೊಲಿಸಲು ಯತ್ನಿಸಿದರು. ಈ ವೇಳೆ ಕೆಬಿಜೆಎನ್ಎಲ್ ವ್ಯವಸ್ಥಾಪಕ ನಿರ್ದೇಶಕ ಕೃಷ್ಣಮೂರ್ತಿ ಕುಲಕರ್ಣಿ ಅವರು ವಿಡಿಯೋ ಕರೆ ಮೂಲಕ ಮಾತನಾಡಿ, ಜಲಾಶಯದ ಮಟ್ಟ ಏರಿಕೆ ಕುರಿತ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ಬಾಕಿ ಇರೋದು ಮತ್ತು ಕೇಂದ್ರದ ಗೆಜೆಟ್ ನೋಟಿಫಿಕೇಶನ್ ವಿಳಂಬವಾಗ್ತಿರೋದನ್ನ ರೈತರ ಗಮನಕ್ಕೆ ತಂದರು. ಈ ಭರವಸೆಯ ಬಳಿಕ ರೈತರು ತಾತ್ಕಾಲಿಕವಾಗಿ ಪ್ರತಿಭಟನೆ ಹಿಂಪಡೆದರು.
ನಮಸ್ಕಾರ.
ಪಾಟೀಲ್ರೆ.
ನಮಸ್ಕಾರ ಸರ್, ಇವತ್ತು ತಾವು ಬರ್ಬೇಕಾಗಿತ್ರಿ, ನಾವು ಮೊದಲೇ ಮಾಹಿತಿ ಕೊಟ್ಟಿದ್ದೇವೆ ಎಲ್ಲರಿಗೆ.
ಇಲ್ಲ, ದಯವಿಟ್ಟು ಇಲ್ಲ ಇಲ್ಲ, ಕೊಟ್ಟಿದ್ರೆ ನಿಜ. ಇವಾಗ ನಮ್ಮ DCM ಸಾಹೇಬ್ರದ್ದು ಪ್ರೆಸ್ ಮೀಟ್ ಇದೆ, ಬಜೆಟ್ ಪ್ರಿಪ್ರೇಷನ್ ಇದೆ, ಹಿಂಗಾಗಿ ನನ್ಗೆ ಅನಿವಾರ್ಯ ಕಾರಣಗಳಿಂದ ಬರಕ್ಕಾಗಲಿಲ್ಲ. ಫಸ್ಟ್ ನಮ್ಗೆ ಕ್ಷಮೆ ಇರ್ಲಿ ಅಂತ ಕೇಳ್ಕೊಳ್ತೀನಿ. ನೀವು ಆ ಭಾಗದ ರೈತ ಮುಖಂಡರಾಗಿ ಸಾಕಷ್ಟು ಹೋರಾಟ ಮಾಡ್ತಾ ಇದ್ದೀರಾ, ಅವರ ಹಿತಕ್ಕಾಗಿ ನೀವು ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದೀರಾ. ಇದರಲ್ಲಿ ನಿಮ್ಮ ಈ ಹೋರಾಟವನ್ನ ನಾವು ಇದ್ ಮಾಡ್ತಾ ನಮ್ಗೆ ಇವತ್ತು ಬರಕ್ ಆಗದೆ ಇರೋದಕ್ಕೆ ಒಂದು ವಿಷಾದ ವ್ಯಕ್ತಪಡಿಸ್ತೀನಿ.
ನಿಮ್ ಮಾತಿಗೆ ಬೆಲೆ ಕೊಟ್ಟು ನಮ್ಮ ಹೋರಾಟ ಹಿಂಪಡಿತೀವಿ ಸರ್, ನೀವು ಅದ್ರ ಪ್ರಕಾರ ನಡ್ಕೋಬೇಕು ಸರ್.
ಇಲ್ಲ, ಮತ್ತೆ ಖಂಡಿತ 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 ನಾನು ಆ ಭಾಗದವನೇ ಇದ್ದೀನಿ. ನಮ್ಗೆ ಅದ್ರ ಬಗ್ಗೆ ಕಳಕಳಿ ಗೊತ್ತಿದೆ. ಹೀಗಾಗಿ UKP ಹಂತ 3 ಬಗ್ಗೆ ಅಂತೂ ಯಾವುದೇ ರೀತಿ ನೀವು ಇದು ಬಿಡಿ, ಯಾವುದೇ ಇದು ಇಟ್ಕೊಳಕ್ ಹೋಗ್ಬೇಡಿ, ಅನುಮಾನ ಇಟ್ಕೊಳಕ್ ಹೋಗ್ಬೇಡಿ. ಸರ್ಕಾರನೂ ನಿಮ್ ಪರವಾಗಿದೆ.
ಯಾಕಪ್ಪ MD ಅವ್ರು ಮಾತಾಡಿದ್ದಕ್ಕೆ ವಾಪಸ್ ತಕ್ಕೊಮ್ಮ ಇನ್ನ ಮಾಡಮ್ರೆ? ಅಲ್ಲ, ಅವರು ಬರ್ಲಾರ್ದಕ್ಕ ಸಾರಿ ಕೇಳಾರ, ಅವ್ರಿಗೆ ಮರ್ಯಾದೆ ಕೊಡಮಂತ ನಾ ಅನ್ಕೋತೀನಿ ನೋಡಿ ಸರ್. ಎಲ್ಲರೂ ಆರ್ರಿ, ನೀವು ಮಾತಾಡ್ರಿ ಅವ್ರಿಗೆ.
ಆಯ್ತು ಆಯ್ತು ಆಯ್ತು, ದಯವಿಟ್ಟು ನಿಮ್ಮ ಧರಣಿಯನ್ನ ಹಿಂತಡ್ಕೊಂಡ್ರಿ. ಆಯ್ತು ಆಯ್ತು.
ಉತ್ತರ ಕರ್ನಾಟಕದ ಬಯಲುಸೀಮೆಯ ದಾಹ ತಣಿಸಬೇಕಾದ ಯುಕೆಪಿ ಮೂರನೇ ಹಂತದ ಯೋಜನೆಗೆ ರಾಜಕೀಯ ಇಚ್ಛಾಶಕ್ತಿ ಕೊರತೆಯೋ ಅಥವಾ ತಾಂತ್ರಿಕ ಅಡೆತಡೆಯೋ ಎಂಬ ಪ್ರಶ್ನೆ ರೈತರನ್ನ ಕಾಡ್ತಾ ಇದೆ. Venkatesh Dodmani, news 24 Bharat, Vijayapura.